ರೈತ ಇರದ ನಾಡೇ ಇಲ್ಲ, ರೈತ ಬೆಳೆದ ಬೆಳೆ ತಿಲ್ಲ.
ನಮಸ್ಕಾರ ರೈತ ಬಾಂಧವ್ರೆ, ನಾವೀಗ ಬಂದಿರೋದು ಕಂಪ್ಲೀಟ್ ಇದು 1 ಎಕರೆ ಇರೋ ಕ್ರೈಸಾಂತಿಮಮ್ ಫೀಲ್ಡ್.
ಹಾಂ. ತಡಿ.
ಇದು ನೋಡ್ರಿ ನಮಗೀಗ
ಹಾಂ.
ಇದು ನೋಡ್ರಿ, ಈಗ ನಾವು ಈ ಗಿಡದಿಂದ ನಾವು ಹೆಂಗೆ ಕಟ್ಟಿಂಗ್ಸ್ ಮಾಡ್ಬೇಕನ್ನೋದು ಹೇಳ್ತೀನಿ. ಫಸ್ಟು ಇವೆಲ್ಲ ಹೂ ಅದಾವಲ್ಲ, ಈ ಹೂವಿಂದಿರೋ ಹೂ ಇರೋ ಈ ಹೂ ಇರೋಂಥ ಮಗು ಗಿಗು ಯಾವ್ದು ತಗೋಬಾರ್ದು. ನೋಡಕ್ಕೆ ಈ ಥರ ಈ ಚಿಗುರು ಇರುತ್ತಲ್ಲ, ಈ ಚಿಗುರನ್ನ ಈ ಥರ ಸಿಕೇಚರಲ್ಲಿ ಸ್ಲ್ಯಾಂಟ್ ಸ್ಲ್ಯಾಂಟ್ ಆಕಾರದೊಳಗೆ ಹಿಂಗೆ ಹಿಂಗೆ ನೋಡ್ರಿ, ಸ್ಲ್ಯಾಂಟ್ ಸ್ಲ್ಯಾಂಟ್ ಕಾಣತ್ತಲ್ಲ, ಆ ಸ್ಲ್ಯಾಂಟ್ ಟೈಪ್ ಕಟ್ ಮಾಡ್ಕೋಬೇಕು.
ಯಾವ ಥರ? ಹಾಂ, ಹೌದಾ?
ಕಟ್ ಮಾಡ್ಕೊಂಡು ಇದ್ರಾಗ ನೋಡ್ರಿ ಬೇಜಾರು ಮಾಡ್ಬೋದು. ಇದ್ರಲ್ಲಿ ಬೇಜಾರು ಮಾಡ್ಬೋದು. ಇಲ್ಲ ಒಂದು ಹರಿದು ಇದರಲ್ಲಿ ಇದೈತಲ್ಲ ಮೂಗಿರುತ್ತಲ್ಲ, ಇದು ಮೂಗಷ್ಟೇ ಸ್ವಲ್ಪ ಸ್ವಲ್ಪ ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಪೆನ್ಸಿಲ್ ಥಿಕ್ನೆಸ್, ಈಗ ನಾವು ಸೀಸ್ ಕಡ್ಡಿ ಯೂಸ್ ಮಾಡ್ತೀವಲ್ಲ, ಆ ಪೆನ್ಸಿಲ್ ಥಿಕ್ನೆಸ್, ಆ ಪೆನ್ಸಿಲ್ ಥಿಕ್ನೆಸ್ ಥರ ಒಂದು ತೆಗೆದು ಇದರಲ್ಲಿ ಇದು ನೋಡಿ ಇಷ್ಟು ಉದ್ದ ಇದೆ, ಇದರಲ್ಲಿ ಎರಡು ಕಟಿಂಗ್ ಮಾಡ್ಬೋದು. ಈ ಥರ ಮಾಡಿ ಏನು ನಾವು ಬೋದ್ ಎರ್ಸಿರ್ತೀವಲ್ಲ ಅಲ್ಲಿ ಕಂಪ್ಲೀಟ್ ಅದಕ್ಕೆ ಆ ಬೋಲ್ ಇರಿಗೇಷನ್ ಮಾಡಿರ್ಬೇಕು, ಹಸಿ ಇರಬೇಕು. ಆ ಹಸಿಯಲ್ಲಿ ಈ ಥರ ನಾಟಿ ಮಾಡ್ಕೊಂಡು, ಈ ನಾವು ಭತ್ತ ಯಾವ ಥರ ನಾಟಿ ಮಾಡ್ತೀವಿ ಆ ಥರ ಹಿಂಗೆ ಇಷ್ಟು ಡೆಪ್ತಲ್ಲಿ ನಾಟಿ ಮಾಡ್ಕೊತ ಮಾಡ್ಕೊತ ಹೋಗ್ಬೇಕು.
ಸ್ಪೇಸ್
ಸ್ಪೇಸಿಂಗ್
ನಾಟಿ ಮಾಡ್ಕೊತ ಹೋಗ್ಬೇಕು. ಸ್ಪೇಸಿಂಗ್ ಏನಿಲ್ಲ, 1 ಫೀಟ್, 1 ಫೀಟ್, 1-1.5 ಫೀಟನ್ನು ಮಾಡ್ತಾರೆ.
1 ಫೀಟ್ ಮಾಡ್ತಾರೆ, ಒಬ್ಬೊಬ್ರು 1.5 ಫೀಟ್. ಆಪ್ಟಿಮಮ್ ಸ್ಪೇಸಿಂಗ್ 30 ಸೆಂಟಿಮೀಟರ್ ಇದು.
30 ಸೆಂಟಿಮೀಟರ್.
ಎಕ್ಸ್ಟ್ರಾ ಬೇಕು ಅಂದ್ರೆ, ಯಾಕೆಂದ್ರೆ ಇದರಲ್ಲಿ ಸೇವಂತಿಗೆ ಬೆಳೆಯಲ್ಲಿ ಯಾಕೆ ನಾವು ಸ್ಪೇಸಿಂಗ್ ಜಾಸ್ತಿ ಮಾಡಬೇಕು ಅಂತಂದ್ರೆ ಇದು ಏರಿಯೇಷನ್, ಗಾಳಿ ಆಡ್ಬೇಕು ಇದಕ್ಕೆ. ಈ ಬೆಳೆಯಲ್ಲಿ ಚೆನ್ನಾಗಿ ಇದ್ರ ಮಧ್ಯೆ ಗಾಳಿ ಆಡ್ತಲ್ಲ, ರೋಗ ಬರೋ ಸಾಧ್ಯತೆ ಕಡಿಮೆ ಇರ್ತೈತೆ.
ಕರೆಕ್ಟ್.
ಆಮೇಲೆ ಇನ್ನೊಂದು ಏನಂತಂದ್ರೆ ಇದು ಹೂವಿನ ಮಧ್ಯೆ ಈ ತರ ರಾಟ್ ಬರಕ್ ಫಾರ್ಮೇಶನ್ ಆಗುತ್ತೆ, ಅದು ಕಡಿಮೆ ಆಗುತ್ತೆ.
ಹ್ಞೂ.
ಕೊಳೆ ಕೊಳೆ ಅದು ಮಧ್ಯದಲ್ಲಿ ಬ್ರೌನ್ Formation ಆಗುತ್ತೆ, ಅದು ಕೊಳೆ ರೋಗ ಬರುತ್ತೆ, ಚುಕ್ಕೆ ರೋಗ ಬರುತ್ತೆ ಮಧ್ಯದಲ್ಲಿ, ಅದು ಕಡಿಮೆ ಆಗುತ್ತೆ.
Flower rotting. Okay okay.
ಇದರಲ್ಲಿ ಅದು ನಾವು ಸ್ಪೇಸಿಂಗ್ ಇವಾಗೆ ದೊಡ್ಡ ಮಾಡ್ಕೊಂಡ್ವಲ್ಲ, ಈ ಸ್ಪೇಸಿಂಗು ರೋ ಟು ರೋ ಸ್ಪೇಸಿಂಗು ದೊಡ್ಡದಿರ್ಬೇಕು.
ಹ್ಞೂ
ಯಾಕೆಂದ್ರೆ ಮಧ್ಯದಲ್ಲಿ ಏರ್ ಸರ್ಕ್ಯುಲೇಷನ್ ಕರೆಕ್ಟ್ ಆಗಬೇಕು.
ಹ್ಞೂ.
ಇದು ಬುಷಿ ಟೈಪ್ ಫಾರ್ಮೇಶನ್ ಆಗ್ತಾ ಇರ್ತೈತೆ.
ಓ
ಹಂಗಾಗಿ ಸ್ಪೇಸಿಂಗ್ ನಾವು ಇಂಪಾರ್ಟೆಂಟ್ ಕರೆಕ್ಟ್ ಸ್ಪೇಸಿಂಗ್ ಕೊಟ್ಕೊಂಡು ನಾವು ಇದು ಮಾಡ್ಕೊಬೇಕಾಗುತ್ತೆ.
ಹೌದು.
ಈಗ ನೋಡಿ ಇದನ್ನ, ಇದು 6 ತಿಂಗಳು ಕ್ರಾಪು, 3 ತಿಂಗಳು ಇದು ವೆಜಿಟೇಟಿವ್ ಗ್ರೋತ್ ಆಗುತ್ತೆ.
ಹ್ಞೂ ಹ್ಞೂ. ಓಕೆ.
ನೆಕ್ಸ್ಟ್ 3 ತಿಂಗಳು ಹೂ ಬಿಡೋಕೆ ಸ್ಟಾರ್ಟ್ ಆಗುತ್ತೆ.
30.
ನೆಕ್ಸ್ಟ್ 3 ತಿಂಗಳ ತನಕ ನೀವು ಏನಿಲ್ಲ ಅಂದ್ರೆ ಮಿನಿಮಮ್ 10-12 ಟೈಪ್, 10-12 ಸಲ ಜಾಸ್ತಿ, ಇನ್ನೂ ಜಾಸ್ತಿನೇ ಮಾಡ್ತಾರೆ ರೈತರು, ಅಷ್ಟು ಹಾರ್ವೆಸ್ಟ್ ಮಾಡ್ಬೋದು.
Okay. Yes.
ಮತ್ತು ಈಗೇನೋ ಹಾರ್ವೆಸ್ಟ್ ಮಾಡಿರ್ತೀವಲ್ಲ, ನೆಕ್ಸ್ಟ್ ನಾವು ಪ್ಲಾಂಟ್ ಮಾಡ್ಬೇಕಂತ ಏನಿಲ್ಲ. ಇಲ್ಲಿ ನೋಡ್ರಿ ಸೈಟ್ ಟಿಲ್ಲರ್ಸ್ ಇವೆ ರೀ, ಇವು ಇದೆಯಲ್ಲ, ಇವು ಸೈಟ್ ಟಿಲ್ಲರ್ಸ್ ಇಲ್ಲೆಲ್ಲ ಬೆಳೆದಿದೆ ನೋಡ್ರಿ. ಇವೆಲ್ಲ ಸೈಟ್ ಟಿಲ್ಲರ್ಸ್, ಇವು ಸೈಟ್ ಟಿಲ್ಲರ್ಸ್. ಇದು ಒನ್ ಟೈಮ್ ಇದು ಕಂಪ್ಲೀಟ್ ಹಾರ್ವೆಸ್ಟ್ ಆದಮೇಲೆ ಈ ಗಿಡ ಒಣಗಿದ ಮೇಲೆ ನಾವು ಇದರಿಂದನೂ ಹೂವನ್ನ ಹಾರ್ವೆಸ್ಟ್ ಮಾಡ್ಬೋದು.
Okay.
ಇದು ಕಂಪ್ಲೀಟ್ ಪ್ರಾಫಿಟೇಬಲ್ ಇದೆ. ಸಮ್ಟೈಮ್ಸ್ ಮಾರ್ಕೆಟಲ್ಲಿ ಒಂದು ಕ್ವಿಂಟಲ್ಗೆ, ಸಮ್ಟೈಮ್ಸ್ ಮಾರ್ಕೆಟಲ್ಲಿ ಒಂದು ಕೆ ಜಿಗೆ 100, 150, ಒಂದು 100, 180, 200 ತನಕ ಹೋಗುತ್ತೆ.
ಹ್ಞೂ.
ಈ ರೈತರು ಚೆನ್ನಾಗಿ ಪ್ರಾಫಿಟೇ ಮಾಡಿದ್ದಾರೆ ಅಂತ ಹೇಳ್ಬೋದು. ನಮಸ್ಕಾರ.
Okay sir, thank you.